Hey hello hi guys, welcome back to Coorg vlogs. ತುಂಬ ದಿನದ ನಂತರ ಮತ್ತೊಂದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಅಲ್ಲಿ ಎಲ್ಲೆಲ್ಲೋ ನಾಯ್ಸ್ ಎಲ್ಲ ಬರ್ತಿದೆ ಹೊರಗಿಂತ. ಇಲ್ಲಿ ನೋಡ್ಕೊಳ್ಳಿ, ಇವತ್ತು ಶನಿವಾರ ಗೋಣಿಕೊಪ್ಪದ ಬ್ಲಾಕ್ ನೋಡ್ಕೊಳ್ಳಿ, ಇಲ್ಲಿ ತನಕ ಇದೆ ಅಂತ. ಬಸ್ ಸ್ಟ್ಯಾಂಡ್ ಕ್ಯಾಲ್ಸಿಂದ ಸ್ಟಾರ್ಟ್ ಆಗಿರೋ ಬ್ಲಾಕ್ ಇದು. ಇದು ಹಿಂಗೆ weekend, week days, off days ಎಲ್ಲ ಇದು ಹಿಂಗೇನೆ ಗೋಣಿಕೊಪ್ಪ ಅಲ್ಲ. ಇವು ಈಗ ಮಾತಾಡಲ್ಲ, ಇಲ್ಲ ಸಮಯದಲ್ಲಿ ತುಂಬ ನಾಳಿಗೆ ಬರುತ್ತೆ ಅವನಿಗೆ. ಸೊ ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಕಡಮಕೊಲ್ಲಿ ರೆಸಾರ್ಟಿಗೆ. ನೀವು ಅಲ್ಲಿ ಕೆಲಸ ನೋಡೋಕೆ ಹೋಗ್ತಿರೋದು, ನಾನು ಅಲ್ಲಿ ಸುತ್ತಾಡಿಕೊಂಡು ಒಂದು ವೀಡಿಯೋ ಮಾಡ್ಕೊ ಬರುವ ಅಂತ ಇವನ ಜೊತೆ ಹತ್ತಿರೋದಲ್ಲ, ಅದು ಬೇರೆ ವಿಷಯನಿಲ್ಲ. ನೋಡಿ, ಇನ್ನೂ RMC ತಲುಪಿದ್ದೀವಿ, ಇನ್ನೂ ಬ್ಲಾಕ್ ಮುಗ್ದಿಲ್ಲ. ಅಂದಪ್ಪು ಸರಿ ಆಗ ಬನ್ನಿ ಹೋಗುವ. ನಾವಿವಾಗ ಸೀಗೆತೋಡು ತಲುಪಿದ್ದೀವಿ. ಇದು ಎಂಥದಿದು ಹಿಂಗೊಂದು ಬ್ಲಾಕ್? ಅಯ್ಯೋ, ಓ ಇದೇ ಮತ್ತೆ. ಹಾಂ ಕೈನಾ, ಎಸ್ ಡನ್. ಇಲ್ಲಿವರೆಗೂ ಇದು ಬ್ಲಾಕೆ ಗೈಸ್. ನೋಡಿ, ಒಂದು ಬ್ಲಾಕಿಂದ 5ರಿಂದ 6 ಕಿಲೋಮೀಟರ್ ಡಿಫ್ರೆನ್ಸಲ್ಲಿ ಬಂದಿದ್ದೀವಿ ಒಳಗಡೆಯಿಂದ. ಎಲ್ಲ ಬ್ಯಾಂಬೂ ರೋಡ್. ಈ ಟೈಮಿಗೆ ಇಷ್ಟೊಂದು ನೀರೆಲ್ಲ ಇರಲ್ಲ, ಬತ್ತೋಗಿರುತ್ತಲ್ಲ ಇದು. ಇದೇನು ಈ ಸತಿ ಇಷ್ಟು ನೀರಿದೆ ಇಲ್ಲಿ? ರೋಡ್ ಟಾರಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಬ್ಯಾಂಬೂ ರೋಡ್ ಸಖತ್ತಾಗಿದೆ ಇವಾಗ ರೋಡಲ್ಲ. ಆಯ್ತಾ, ಬನ್ನಿ ಹೋಗುವ. ನಮ್ಮ ಏನು ಹೇಳೋದು, ಸ್ಕೂಲಲ್ಲಿ ಬಂಕ್ ಕೊಡ್ಕೊಂಡು ಬರೋ ಜಾಗ ಇದಲ್ಲ, ನೊಸ್ಟಾಲ್ಜಿ. ಎಷ್ಟು ನೋಡ್ಕೊಳ್ಳಿ, ಇವಾಗ ಇಲ್ಲೆಲ್ಲ ಕಾಫಿ ಪ್ಲಾಂಟೇಶನ್ ಆಯಿತಾ, ನೋಡ್ಕೊಳ್ಳಿ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ಮೇಲೆ ಒಳ್ಳೆ ಒಂದು ಟೀ ಎಸ್ಟೇಟ್ ಬರುತ್ತೆ ಆಯಿತಾ. ಕೊಡಗಿನಲ್ಲಿ I think ಈ ಥರ ಟೀ ಎಸ್ಟೇಟು ಕಮ್ಮಿ ಅನಿಸುತ್ತೆ. ಹಾಂ, ಸೊ ಟೀ ಎಸ್ಟೇಟದ ವೀಡಿಯೋ ಆಲ್ರೆಡಿ ನಾನು ಮಾಡಿದ್ದೀನಿ, ಹಳೇ ವೀಡಿಯೋದಲ್ಲಿದೆ. ಈಗ ಪುನಃ 1.5-2 ವರ್ಷದ ಹಿಂದೆಯಿಂದ ಇವಾಗ ಟೀ ಎಸ್ಟೇಟಿಗೆ ಬರ್ತಿದ್ದೀವಿ. ನೋಡ್ಕೊಳ್ಳಿ, ಟೀ ಎಸ್ಟೇಟ್ ಕೊಡಗಲ್ಲೂ ಇದೆ ಟೀ ಎಸ್ಟೇಟ್ಗಳಾಯ್ತಾ. ಆಯ್ತಾ, ಪ್ಲಾಂಟೇಶನ್ ಸ್ಟಾರ್ಟ್ ಆಯ್ತು ಇಲ್ಲಿಂದ. ಒಳ್ಳೆ ಅದ್ಭುತವಾದ ವ್ಯೂಸ್ ಮತ್ತು ಅದೇ ಥರ ಫೋಟೋ ಸೆಕ್ಷನಿಗೆಲ್ಲ ಒಂಥರ ಹೆವೆನ್ಲಿ ಪ್ಲೇಸ್ ಅಂತ ಹೇಳ್ಬೋದು ಇದು ಟೀ ಎಸ್ಟೇಟ್ನ. ಫೋಟೋ ಶೂಟಿಗೆ ಅದೇ ರೀತಿ ಏನು ಹೇಳೋದು, ಒಂದು ಒಳ್ಳೆ ರಿವರ್ ಸೈಡ್ ಇದೆ ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತ. ಸೊ ಇದ್ರ ಮಧ್ಯೆ ಇರೋದೇ ನಮ್ಮ ಕಡಮಕೊಲ್ಲಿ ರೆಸಾರ್ಟ್. ನಾನು ನನ್ನ ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ಒಂದು ರೆಸಾರ್ಟ್ ವಿಸಿಟ್ ಮಾಡೋಕೆ ಹೋಗ್ತೀನಿ. I mean school ಟೂರಾಗಿ ಹೋಗಿದ್ದೀವಿ, ಬಟ್ ಅದನ್ನ ಹೇಳೋಕ್ಕಾಗಲ್ಲ, ಅದನ್ನ ಇದನ್ನೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ. ನೋಡಿ ಎಂಥ ಜಾಗ ಅಂತ. ನಮ್ಮ ಇಲ್ಲಿದ್ದು ಕೊಡಗದ ಬಾಯ್ಸಿಗೆಲ್ಲ ಒಂದು ಫೆಸ್ಟಿವಲ್ ಆ ಥರ ಏನೇ ಬಂದರು ಫೋಟೋ ಶೂಟಿಗೆ ಬೇಗ ಓಡ್ಕೊಂಬರೋ ಜಾಗ ಇದು ಟೀ ಎಸ್ಟೇಟ್. ನೋಡಿ, ಇದ್ರ ಒಳಗಡೆ ಒಂದು I think ಒಂದು ಇದಿದೆ, ಫ್ಯಾಕ್ಟ್ರಿ ಇದೆ. ಫ್ಯಾಕ್ಟ್ರಿ ವಿಸಿಟ್ ಮಾಡಬೇಕು ಅಂತ ಇದ್ದೀನಿ, ನೋಡುವ. ಆದರೆ ಇವಾಗಂತೂ ಆಗಲ್ಲ, ಅದಕ್ಕಾಗಿ ಸ್ಪೆಸಿಫೈ ಆಗಿ ಒಂದು ವೀಡಿಯೋ ಮಾಡುವ ನಮಗೆ ಫ್ಯಾಕ್ಟ್ರಿ ವಿಸಿಟ್ಗೋಸ್ಕರ. ಇಲ್ಲಿಂದ ಡಿಫ್ರೆಂಟ್ ಆಯಿತು ವ್ಯೂ. ಇಲ್ಲಿಂದೆಲ್ಲ ಫುಲ್ ಕಾಫಿ ಎಸ್ಟೇಟ್. ಅಲ್ಲಿ ಟೀ ಎಸ್ಟೇಟ್ ಅಂದರೆ ಇಲ್ಲಿ ಕಾಫಿ ಎಸ್ಟೇಟ್ ನೋಡಿ. ಚಿರಿಕಡ. ಈಗ ತಲುಪ್ತೀನಿ ಈಗ ತಲುಪ್ತೀನಿ ಅಂತ ಕರ್ಕೊಂಡ್ಬಂದ್ಬಿಟ್ಟು 50 ಕಿಲೋಮೀಟರ್ ಇಲ್ಲ ಆಯ್ತು. ನಾನಿಲ್ಲಿ ವಾಮಿಟ್ ಇವಾಗ ಮಾಡ್ತೀನಿ ಮಾಡ್ತೀನಿ ಅಂತ ಕೂತಿದ್ದೀನಿ ಇಲ್ಲಿ ಕಷ್ಟಪಟ್ಕೊಂಡು. ನೋಡಿ ಮೋನೆ ಎಂತ ಲೊಕೇಶನ್, ಫುಲ್ ಕಾಫಿ ಎಸ್ಟೇಟ್. ಲೈಫಲ್ಲಿ ಫಸ್ಟ್ ಟೈಮ್ ಈ ಏರಿಯಾಗಳು ನಾನು ಬರ್ತಿರೋದು ಆಯಿತಾ. ಹೋ, ಏನೋ ಗುಹದೊಳಗಡೆ ಹೋಗೋ ಥರ ಇದೆ ಅಂತೆ. ಏನೋ ಎರಡು ಸೈಡಲ್ಲಿ ಎತ್ತರಗೆ ಇದೆ. ಬನ್ನಿ ನೋಡುವ. ಮೋನೆ ಏದಾಯ್ತು ಇದು ಹಿಂಗೇನೆ തുറന്നു വെച്ചിട്ടുണ്ടേ. ಅಲ್ಲಿ ನೋಡ್ಕೊಳ್ಳಿ, ಒಂದು ಲೇಕ್ ಇದೆ, ಕಾಣ್ತಾ ಇದೆ ಇಲ್ಲಿ. ಗ್ರೀನ್ ಆಗಿದೆ lake, full green lake, super location. But ಇಲ್ಲಿ ಏನು ಹೇಳೋದ್ರೆ ಮೋಷನ್ ಸಿಕ್ನೆಸ್ ಇರೋ ಜಾಗ ಇದು. ಭಯಂಕರ ರೋಡ್, ಭಯಂಕರ bend road. So motion sickness high ಆಗಿದೆ ನೋಡಿ. ಒಂದೊಂದು ಮನೆಗಳು, ನೆಟ್ವರ್ಕ್ ಇಲ್ಲ ಆಯಿತಾ ಮೇನ್ಲಿ ಹೇಳಬೇಕು. ಸೊ ನಾವಿವಾಗ ರೆಸಾರ್ಟ್ ಎಂಟ್ರಿ ಆಯ್ತಿದ್ದೀವಿ. ಯಾವುದು ರೆಸಾರ್ಟ್? ಯಾವುದು ರೆಸಾರ್ಟ್ ಅದಾ? ಇನಿയും പോണം. അപ്പം അതല്ലേ? ಅಯ್ಯೋ, ನಾನಿಪ್ಪ ಸರದಿಕ್ಕು ಅದು ಫಿಕ್ಸ್. ನಾನು ಇವಾಗ ವಾಮಿಟ್ ಮಾಡೇ ಮಾಡ್ತೀನಿ. ಅಯ್ಯೋ ಶಿವನೇ, ಏನು ಹೇಳೋದು ಇವನ ಹತ್ರ.
ಓಹೋ, ಇದೆಂತ ಇದು ಲೇಕ? വെള്ളം ഒഴുകുന്നുണ്ടല്ലോ. Wow, nice, super. ಒಳ್ಳೆ ಒಂದು ಊಟಿಗೆ ಬಂದಿದ್ದ ಫೀಲ್ ಇದೆ ಮಚ್ಚ ಇಲ್ಲಿ. So guys, this is Kadamakoli resort. Okay, ತುಂಬ SD ಬೈಕ್ಗಳು ಬಂದಿವೆ, ಟೂರಿಸ್ಟ್ಗಳು. ಪರವಾಗಿಲ್ಲ, ವಾಮಿಟ್ ಆಗ್ಲಿಕ್ಕೆ ಇಷ್ಟೊಂದು ಟೆಂಪ್ಟೇಷನ್ ಬಂದರೂ ಪರವಾಗಿಲ್ಲ, ಇಷ್ಟೊಂದು ಒಳ್ಳೆ ಜಾಗ ಕರ್ಕೊಂಡ್ಬಂದಿದ್ದೆ ನಾನು. ಬನ್ನಿ ಹೋಗಿ ನೋಡುವ ಒಂದು ಸ್ವಲ್ಪ. ಸೊ ಇದೇ ಬಂದ್ಬಿಟ್ಟು ಇಲ್ಲಿದು ಪಾರ್ಕಿಂಗ್ ಲಾಟ್ ಆಯ್ತಾ. ಸೂಪರ್ ಒಂದು ಏರಿಯಾ, ಬಟ್ ತುಂಬ SD ಬೈಕ್ಗಳು ನಿಂತಿದೆ. ಸೊ ಇಲ್ಲೇ ಬಂದ್ಬಿಟ್ಟು DJ ಆಗೋದು ಜಾಗ. ಮೋಸ್ಟ್ಲಿ ನ್ಯೂ ಇಯರಿಗೆ ಬಂದು ವೀಡಿಯೋ ಮಾಡ್ತೀನಿ ಡೆಫಿನೆಟ್ಲಿ. ಇದು ಪಾರ್ಕಿಂಗ್ ಲಾಟ್ ಆಯಿತಾ. ಸೊ ಅಲ್ಲೆಲ್ಲ ನೋಡಿ ತುಂಬ ಜನ ವೀಡಿಯೋಸ್ ಎಲ್ಲ ತೆಗಿತಿದ್ದಾರೆ. ಇದೇ ಒಂದು ರೆಸಾರ್ಟ್. ಓಕೆ, ಅವನೋಗಿ ರೆಸಾರ್ಟ್ದು ಬಾಕಿ ಇರೋ ವಿಚಾರ ನೋಡಿ, ನಮಗೆ ಸುತ್ತಿ ನೋಡು ಬರಪ್ಪ. ನೋಡಿ, ಒಂದು ವುಡ್ಡನ್ನೇ ಬ್ರಿಡ್ಜೆಲ್ಲ ಮಾಡಿಕೊಂಡು ಸೂಪರ್ ಆಗಿದೆ. ಇಲ್ಲೊಂದು ವಿಚಿತ್ರ ಬಾಳೆ ಗಿಡ ತೋರಿಸ್ತೀನಿ ಆಯಿತಾ, ನೋಡ್ಕೊಳ್ಳಿ. ಈ ಬಾಳೆಹಣ್ಣು ತಿನ್ನೋಕ್ಕಾಗಲ್ಲ. ಡನ್ ಆಯಿತು, ಮಾತುಕತೆ ಆಯಿತು, ಮುಗ್ದೆ. ಅದು ಇವನಿಗೆ ಫಿಕ್ಸ್, ಅದು ವರ್ಷ ವರ್ಷ ಅದೇನೋ ಅವ್ರ ಮಾತುಕತೆ ಇತ್ತು, ಅದಕ್ಕೆ ಬಂದಿದೆ. ಇನ್ನು ನ್ಯೂ ಇಯರ್ಗೆ ವೀಡಿಯೋ ನೋಡುವ. ಸೊ ಗೈಸ್, ರೈಟ್ ನಾವು ನಾವಿವಾಗ ಗೋಣಿಕೊಪ್ಪ ತಲುಪಿದ್ದೀವಿ. ಗೋಣಿಕೊಪ್ಪ ತಲುಪಾದ್ಮೇಲೆ ಅವನಿಗೆ ಸಡನ್ ಒಂದು ಕಾಲ್ ಬಂತು, ಇವತ್ತೊಂದು ಪ್ರೋಗ್ರಾಮ್ ಇದೆ ಅಂತೆ. ಅದಕ್ಕೋಸ್ಕರ ಇಲ್ಲೊಂದು ಗಾಡಿ ಲೋಡ್ ಮಾಡಿದ್ದೀವಿ, ಅಲ್ಲಿ 800 ಲೋಡ್ ಮಾಡಿದ್ದೀವಿ. ಬನ್ನಿ ಹೋಗುವ ಭಗವತಿ ಟೆಂಪಲಿಗೆ ಹೋಗಿ. ಚಿಕ್ಕದಾಗಿರೋ ಸೆಟಪ್, ದೊಡ್ಡದಾಗಿದೆ ಅಲ್ಲ, 4 ಜನದ ಅವಶ್ಯಕತೆ ಇಲ್ಲ, 2 ಗಾಡಿ ಸುಮ್ಮನೆ ಪಿಕಪ್ ತೆಗೆಯೋದು ಬೇಡ ಅಂತ ಹೇಳ್ಬಿಟ್ಟು 2 ಗಾಡಿ ತೊಗೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗುವ. ನೋಡಿ ಇವಾಗ ತೊಗೊಂಡು ಬಂದು ಪೆಟ್ರೋಲ್ ಇತ್ತು ನಾನು. ಇವಾಗ ಭಗವತಿ ಟೆಂಪಲಿಗೆ ಬಂದಿದ್ದು, ಬಂದು ಇಲ್ಲಿ ಫಿಟ್ ಮಾಡಿ ಎಲ್ಲ ಮುಗಿಸ್ಕೊಂಡು ಈಗ ಹೋಗ್ತಿದ್ದೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ. ಮುಂದಿನ ವಿಡಿಯೋ ಬರೋ ತನಕ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.